ಇನ್ನು ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಈಗ ನನಗೆ ಕೊಟ್ಟಂಥ ವಿಷಯ ಮಾಸ್ತಿ ಕನ್ನಡದ ಆಸ್ತಿ. ಇದ್ರ ಬಗ್ಗೆ ನೀವು ನಾನೇನು ಭಾಳ ಹೇಳಬೇಕಾಗಿಲ್ಲ, ನೀವು ಸಾಕಷ್ಟು ಓದಿರ್ತೀರಿ, ತಿಳ್ಕೊಂಡಿರ್ತೀರಿ. ನಾನು ಜಸ್ಟ್ ಮೆಲುಕು ಹಾಕುವಂಥ ಒಂದು ವಿಚಾರ ಅಷ್ಟೇ. ಸೊ ಹೀಗಾಗಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇವರ ಬದುಕು ಒಂದು ತಪಸ್ವಿ ಜೀವನ. ಇವರು ಸಾಕ್ಷಾತ್ ತಪಸ್ವಿಗಳೇ ಅವರು. ಅಷ್ಟರ ಮಟ್ಟಿಗೆ ಅವರ ಸಾಹಿತ್ಯ ಕೃಷಿ ನೋಡಿಬಿಟ್ರೆ ನಮಗೆ ಅವರು ದಿನದಿಂದ ದಿನಕ್ಕೆ ಅವ್ರು ಮಾಡುವಂಥ ಸಾಹಿತ್ಯದ ಬಗ್ಗೆ ಅವರು ಮಾಡುವಂಥ ಕೃಷಿ ನಮಗೆ ಮೈ ರೋಮಾಂಚನ ಆಗ್ತದೆ. ಅಷ್ಟರ ಮಟ್ಟಿಗೆ 95 ವರ್ಷ ಬದುಕಿದ್ರು ಅವರು. ಅವರು ಓದೋದು ಬರೆಯೋದು ಡೈಲಿ ಇರ್ತಿತ್ತು ಅವರು. ಅಷ್ಟರ ಮಟ್ಟಿಗೆ ಒಂದು ತಪಸ್ವಿ ಜೀವನ, ಹೋರಾಟದ ಜೀವನ ಮತ್ತು ಅದರ ಜೊತೆಗೆ ಒಂದು ಋಷಿ ಜೀವನ. ಇದು ನಾವು ಮಾಸ್ತಿಯವರ ಜೀವನದಲ್ಲಿ ನೋಡ್ತೇವೆ. ಮಾಸ್ತಿಯವರ ಜನನ ಜೂನ್ 6, 1891, ಅಂದ್ರೆ ಬ್ರಿಟಿಷರ ಕಾಲದಲ್ಲಿದ್ದಾಗ ಅವರ ಜನನ ಆಗ್ತದೆ. ಮತ್ತು ಅವರು ಇನ್ನೊಂದು ವಿಶೇಷ ಏನಂದ್ರೆ ಜೂನ್ 6ಕ್ಕೆ ತೀರ್ಕೋತಾರೆ. ಜೂನ್ 6ಕ್ಕೆ ಹುಟ್ಟುತ್ತಾರೆ, ಜೂನ್ 6ಕ್ಕೆ ತೀರ್ಕೋತಾರೆ. ಮತ್ತು ಅವರು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕು ಹುಂಗೇನಹಳ್ಳಿ, ಅಲ್ಲಿ ಮಾಸ್ತಿ ಅಂತ ಹೇಳಿ ಒಂದು ಊರು ಬರ್ತದೆ, ಅಲ್ಲಿ ಅವರ ಜನನವಾಗ್ತದೆ. ಸಣ್ಣ ಗ್ರಾಮ. ಸೊ ಮಾಸ್ತಿ ಇದು ವರ್ಡು ಮಹಾಸತಿ ಅನ್ನೋ ವರ್ಡ್ನಿಂದ ಇದರಿಂದ ಬಂದದ್ದು. ಅಲ್ಲೆಲ್ಲ ಸಾಧ್ವಿ ಸ್ತ್ರೀಯರು ಇದ್ರು ಮತ್ತು ಕೆಲವೊಂದು ಸತಿ ಪದ್ಧತಿನೂ ಅಲ್ಲಿ ನಡೀತಿತ್ತು ಅಂತ ಹೇಳಿ ಇತಿಹಾಸದಿಂದ ಉಲ್ಲೇಖ ಬರ್ತದೆ. ಅದಕ್ಕೆ ಮಹಾಸತಿಯಿಂದ ಮಾಸ್ತಿ ಆಗಿ ಅವರು ಮಾಸ್ತಿಯಲ್ಲಿ ಅವರ ಜನನ ಆಗ್ತದೆ. ಮತ್ತು ರಾಮಾನುಜಾಚಾರ್ಯರ ಅನುಯಾಯಿಗಳು ಶ್ರೀ ವೈಷ್ಣವ ಅಯ್ಯಂಗಾರ್. ಹಿಂಗಾಗಿ ರಾಮಾನುಜಾಚಾರ್ಯರು ತಮಿಳುನಾಡಿನಲ್ಲಿ ಹುಟ್ಟಿರೋದ್ರಿಂದ ಅವರ ಮನೆ ಭಾಷೆ ತಮಿಳು. ಆದ್ರೆ ಅವರು ಮಾಡಿದಂಥ ಸಾಧನೆ ಎಲ್ಲ ಕನ್ನಡದವರು. ಅವರು ಕನ್ನಡದವರೇ ಅನಿಸುವಷ್ಟರ ಮಟ್ಟಿಗೆ ಅವರು ಅಷ್ಟು ಸಾಧನೆಯನ್ನ ಅವರು ಮಾಡ್ಯಾರ. ಅವರ ಒಂದು ಜೀವನವನ್ನ ಮೂರು ರೀತಿಯಿಂದ ಆಯಾಮಗಳಲ್ಲಿ ನಾವು ಅಭ್ಯಾಸ ಮಾಡಬೇಕಾಗ್ತದೆ. ಒಂದನೇದು ಅವರ ಹುಟ್ಟು, ಬಾಲ್ಯ, ಅವರ ಎಜುಕೇಷನ್ನು ಅಲ್ಲಿವರೆಗೂ. ಆಮೇಲೆ ಅವರ ಕೆಲವೊಂದು ಘಟನೆಗಳು ಜೀವನದಲ್ಲಿ ನಡೆದಂಥದ್ದು. ಮೂರನೇದು ಅವರ ಒಂದು ಸಾಹಿತ್ಯ ಕೃಷಿ. ಇದನ್ನು ನಾವು ಅಭ್ಯಾಸ ಮಾಡಿದರೆ ಅವರ ಜೀವನದ ಒಂದು ಸ್ವಲ್ಪ ಪರ್ಸೆಂಟೇಜ್ ನಮ್ಗೆ ತಿಳಿತೀವಿ. ಅವರ ಇಡೀ ಜೀವನ ಒಂದು ಸಾಗರದಷ್ಟು ಅವ್ರದ್ದು ಅಭ್ಯಾಸ ಅವ್ರದ್ದು, ಅಷ್ಟು ಅವರ ಸಾಹಿತ್ಯ ಕೃಷಿ ಅದ. ನಾವು ದೊಡ್ಡ ಸಾಗರ ಸಮುದ್ರದಷ್ಟು, ನಾವು ಅಷ್ಟು ಆಳಕ್ಕೆ ಹೋಗ್ಲಿಕ್ಕೆ ಆಗಂಗಿಲ್ಲ. ಕೆಲವೊಂದು ವಿಷಯಗಳನ್ನ, ಘಟನೆಗಳನ್ನ ನಾ ಇಲ್ಲಿ ಹೇಳ್ತಾ ಹೋಗ್ತೀನಿ.
ಅವರ ತಂದೆ ಶ್ರೀ ರಾಮಸ್ವಾಮಿ ಅಯ್ಯಂಗಾರ್, ರಾಮಸ್ವಾಮಿ ಅಯ್ಯಂಗಾರ್ ಮತ್ತು ಅವರ ತಾಯಿ ತಿರುಮಲಮ್ಮ ಹೇಳಿ ಅವರ ತಾಯಿ. ಮತ್ತು ಅವರೊಂದು ಪೆರಿಯಾತ್ ಕುಟುಂಬ. ಪೆರಿಯಾತ್ ಅಂದ್ರೆ ದೊಡ್ಡ ಮನೆತನ, ಪೆರಿಯಾತ್ ಅಂದ್ರೆ ದೊಡ್ಡ ಮನೆತನ ಅಂತ ಅರ್ಥ. ಹಿಂಗಾಗಿ ದೊಡ್ಡ ಮನೆತನದವರು ಇದ್ರು, ಕೂಡು ಕುಟುಂಬ. ಆದ್ರೆ ಶ್ರೀಮಂತರ ಇದ್ದರು. ಅದು ಕಾಲ ನಂತರ ಮತ್ತು ಲಕ್ಷ್ಮಿ ಅಂದ್ರೆ ಚಂಚಲೆ, ಒಂದ್ಸಲ ಇನ್ನೊಬ್ಬರ ಕಡೆ, ಒಂದ್ಸಲ ಇನ್ನೊಬ್ಬರ ಕಡೆ ಬರ್ತಾಳೆ ಲಕ್ಷ್ಮಿ. ಹಿಂಗಾಗಿ ಅವ್ರು ಹುಟ್ಟಿದಾಗ ಕಡು ಬಡತನದಲ್ಲಿ ಅವ್ರು ಹುಟ್ಟಿದ್ರು. ಗಂಜಿಗೆ ಸಹಿತ ಗತಿ ಇಲ್ಲ, ಒಂದು ಹೊತ್ತು ಊಟ ಒಂದು ಹೊತ್ತು ಉಪವಾಸ, ಅಂಥ ಒಂದು ಕಡು ಬಡತನದಲ್ಲಿ ಮಾಸ್ತಿಯವರ ಜನನ ಆಗ್ತದೆ. ಹಿಂಗಾಗಿ ದಟ್ಟ ದಾರಿದ್ರ್ಯ ಮನೆಯೊಳಗೆ, ನೀರು ಕುಡಿದು ಮಲಗುವಂತ ಸ್ಥಿತಿ. ಹೀಗಾಗಿ ಅವರು ತಂದೆ ತಾಯಿ ಅಜ್ಜ ಅಜ್ಜಿ ಮನೆಗೆ ಕಳಿಸಿದ್ರು. ಅವರ ಅಜ್ಜ ಅಜ್ಜಿ ಮನೆ ಶಿವಾರಪಟ್ಟಣದೊಳಗಿತ್ತು. ಅಲ್ಲಿ ಅವರ ಪ್ರಾಥಮಿಕ ಶಿಕ್ಷಣ ಶಿವಾರಪಟ್ಟಣದೊಳಗೆ. ನಂತರ 1902 ಅವರ ಸೋದರ ಮಾವ ಮಾರ್ಗದರ್ಶನೊಳಗ ಮಂಡ್ಯದಲ್ಲಿ ಅವರ ಮಂಡ್ಯದ ಮಳವಳ್ಳಿ ಅನ್ನಲ್ಲಿ ಅವರ ಶಿಕ್ಷಣ ಮುಂದುವರಿತು. ಮತ್ತು ಅಲ್ಲಿ ಇಂಗ್ಲಿಷ್ ಶಾಲೆಗೆ ಸೇರ್ಕೋತಾರೆ. ಬುದ್ಧಿವಂತ ಅಂದ್ರೆ ಪ್ರಖರ ಬುದ್ಧಿವಂತ. ಏನು ಒಂದ್ಸಲ ಓದಿದ್ದಂದ್ರೆ ಏಕಪಾಠಿ ಅಂಥ ಒಂದು ವಿದ್ವತ್ತು ಬಾಲ್ಯದಲ್ಲೇ ಇತ್ತು. ನಂತರ ಅವರು ಮೈಸೂರಿಗೆ ಬರ್ತಾರೆ. ಮೈಸೂರೊಳಗ ವೆಸ್ಲಿಯನ್ ಕ್ರಿಶ್ಚಿಯನ್ ಮಿಷನರಿ ಸ್ಕೂಲ್, ಅಲ್ಲಿ ತಮ್ಮ ಮಾವ ರಂಗಣ್ಣ ಅಂತಿದ್ರು. ಅವರು ಮಾವನ ಮನೆಯೊಳಗೆ ಇದ್ಕೊಂಡು ಶಿಕ್ಷಣವನ್ನು ಮುಂದುವರಿಸ್ತಾರೆ. ಆದ್ರೆ ಮತ್ತು ಬಳಗದವ್ರ ಮನ್ಯಾಗ ಎಷ್ಟಂತ ಇರಬೇಕು, ಎಷ್ಟಂತ ಇಟ್ಕೋತಾರೆ ಅವರು, ತಂದೆ ತಾಯಿ ಅಂತೂ ಬಡವರು. ಹಿಂಗಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಲಿಕತ್ತು, ಮನಸ್ಸಿಗೆ ಬೇಜಾರಾಗ್ಲಿಕತ್ತು ಅವ್ರಿಗೂ. ಹಿಂಗಾಗಿ ವಾರದ ಮನೆ ವಾರನ್ನ ಊಟದ ಪ್ರಾರಂಭ ಆಯ್ತು. 7 ದಿನದೊಳಗ ಮುಂಜಾನೆಲ್ಲ ಒಬ್ಬೊಬ್ಬರ ಮನಿ, ರಾತ್ರಿ ಎಲ್ಲ ಒಬ್ಬೊಬ್ಬರ ಮನಿ. ಒಮ್ಮೆ ಊಟ ಸಿಕ್ತು ಸಿಕ್ತು, ಇಲ್ಲ ಇಲ್ಲ. ಹಿಂಗ ವಾರನ್ನ ಊಟ ಮಾಡಿ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಇಷ್ಟು ಕಷ್ಟದ ಪರಿಸ್ಥಿತಿ ಒಳಗೆ ಅವರು ವಿದ್ಯೆಯನ್ನು ಕಲಿತಾ ಹೋಗ್ತಾರೆ. ಅದರ ಭಾರಿ ಬುದ್ಧಿವಂತ ವ್ಯಕ್ತಿ. ಇಂಥ ಒಂದು ಅವಸ್ಥೆ ಒಳಗ ಮಾಸ್ತಿಯವರು ಬೆಳೀತಾ ಹೋಗ್ತಾರೆ. ನಂತರ ಅವರು ಹಂಗು ಹಿಂಗು ಮಾಡಿ ಮ್ಯಾಟ್ರಿಕ್ ಮುಗಿಸ್ತಾರ. ಅದು ಮ್ಯಾಟ್ರಿಕ್ ಚಲೋ ಪರ್ಸೆಂಟೇಜ್ ತೆಗಿತಾರ. ತಮ್ಮ SSLC 10ನೇ ಕ್ಲಾಸನ್ನು ಚಲೋ ಪರ್ಸೆಂಟೇಜ್ ತೆಗೆದು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ.
ಮ್ಯಾಟ್ರಿಕ್ ಆದಮೇಲೆ, ಅಂದರೆ SSLC 10th ಆದಮೇಲೆ ಅವರು ಮೈಸೂರಿಗೆ ಬರ್ತಾರೆ. ಮೈಸೂರದೊಳಗೆ ಮಹಾರಾಜ ಕಾಲೇಜ್ ಅಲ್ಲಿ ತಮ್ಮ ಓದನ್ನು ಮುಂದುವರಿಸಿ ಆಮೇಲೆ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರು ಸೆಂಟ್ರಲ್ ಕಾಲೇಜಿನೊಳಗೆ BA ಒಳಗೆ ಫಸ್ಟ್ ರ್ಯಾಂಕ್ ಬಂದು ಮುಗಿಸ್ತಾರೆ. ಅಂದ್ರೆ ಎಲ್ಲ ಥರ ಫೆಸಿಲಿಟಿ ಇದ್ದಾಗ ವ್ಯಕ್ತಿ ಮುಂದೆ ಬರುವುದಿಲ್ಲ. ಹಿಂಗೆ ದಾರಿದ್ರ್ಯ ಇದ್ದಾಗನ ಅವನ ಮಹತ್ವ ಗೊತ್ತಾಗ್ತದೆ. ಹಿಂಗೆ ಬಡತನದಾಗಿದ್ದಾಗ ಅವನ ವಿದ್ಯೆದ ಮಹತ್ವ ಗೊತ್ತಾಗ್ತದೆ. ಒಂದು ಹೊತ್ತು ಊಟ ಮಾಡಿ ಒಂದು ಹೊತ್ತು ಉಪವಾಸ ಇದ್ದು BA ಒಳಗೆ ರ್ಯಾಂಕ್ ಬಂದು ಅವರು ಬೆಂಗಳೂರು ಕಾಲೇಜಲ್ಲಿ ಅವ್ರದೇ ಹೆಸರು. ಅಷ್ಟರ ಮಟ್ಟಿಗೆ BA ಮುಗಿಸ್ತಾರೆ. ನಂತರ ಅವರು ಮುಂದಿನ ಶಿಕ್ಷಣ MA, Master of Arts, ಅದ್ರ ಸಲುವಾಗಿ ಮದ್ರಾಸಿಗೆ ಬರ್ತಾರೆ. ಹಿಂಗಾಗಿ ಅವ್ರ ಭಾಷೆದು ಏನು ಸಮಸ್ಯೆ ಆಗಂಗಿಲ್ಲ. ಯಾಕಂದ್ರೆ ತಮಿಳ ಮನೆ ಭಾಷೆ ಇರೋದ್ರಿಂದ, ಮದ್ರಾಸು ತಮಿಳುನಾಡು ಇರೋದ್ರಿಂದ ಮದ್ರಾಸಿಗೆ ಬರ್ತಾರೆ. ಮದ್ರಾಸ್ದೊಳಗೆ ಮದ್ರಾಸ್ ಯೂನಿವರ್ಸಿಟಿ ಒಳಗೆ ಜಾಯಿನ್ ಆಗ್ತಾರೆ. ಅಲ್ಲಿ ಇಂಗ್ಲೀಷ್ನೊಳಗೆ ಇಂಗ್ಲೀಷ್ ವಿಷಯ ಆರಿಸ್ಕೊಂಡು MA ಮಾಡ್ತಾರೆ. ನೋಡ್ರಿ, ಅವರು ಕಲ್ತದ್ದು ಇಂಗ್ಲೀಷು, ಆದ್ರೆ ಸಾಹಿತ್ಯ ಎಲ್ಲ ಕನ್ನಡದಾಗ. ಹಿಂಗೆ ಕನ್ನಡಕ್ಕೂ ಕಿಮ್ಮತ್ತು. ಇಂಗ್ಲೀಷ್ ಬರಂಗಿಲ್ಲ ಅಂತ ಕನ್ನಡ ಅಲ್ಲ, ಇಂಗ್ಲೀಷ್ ಚಲೋ ಬಂದು ಕನ್ನಡದ ಕೃಷಿ. ಹಿಂಗೆ MA English ಅದು Madras University first rank gold medalist. ಇದು ಅವರ ಒಂದು ದೊಡ್ಡ ಸಾಧನೆ. ನಂತರ ಅವರು ಬೆಂಗಳೂರಿಗೆ ಬರ್ತಾರೆ. ಆಗೆಲ್ಲ ICS ಪರೀಕ್ಷೆ ಅಂತ ಇತ್ತು, ಇಂಗ್ಲೆಂಡ್ದಲ್ಲಿ ನಡೀತಿತ್ತು. ಆಮೇಲೆ ಈಗೆಲ್ಲ ಕನ್ನಡ ನಮ್ಮ IAS ಪರೀಕ್ಷೆ ಅಂತ ಹೇಳ್ತಾರೆ, ಸಿವಿಲ್ ಸರ್ವಿಸ್. ಆಗ ಮೈಸೂರಲ್ಲೂ ಮೈಸೂರು ಸಿವಿಲ್ ಸರ್ವೀಸ್ ಅಂತ ಹೇಳಿ ಪರೀಕ್ಷೆ ಕಂಡಕ್ಟ್ ಮಾಡ್ತಿದ್ರು. ಅದ್ರೊಳಗೆ ಜಾಯಿನ್, ಅದನ್ನ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಮಾಡ್ತಾರೆ. ಮಾಡಿ ಮೈಸೂರು ಸಿವಿಲ್ ಸರ್ವಿಸ್ ಒಳಗ ಪ್ರಥಮ ದರ್ಜೆಯೊಳಗೆ ಪಾಸ್ ಆಗ್ತಾರೆ. ಹಿಂಗಾಗಿ ಇಮಿಡಿಯೇಟ್ ಆಗಿ ಅವ್ರನ್ನ ಮೈಸೂರದೊಳಗ ಸರ್ಕಾರದ ಒಂದು ಅಸಿಸ್ಟೆಂಟ್ ಕಮಿಷನರ್ ಅಂತ ಹೇಳಿ ಅವ್ರಿಗೆ ಪೋಸ್ಟ್ ಒಳಗೆ ಜಾಯಿನ್ ಅಪಾಯಿಂಟ್ಮೆಂಟ್ ಆಗ್ತಾರೆ. ಅಸಿಸ್ಟೆಂಟ್ ಕಮಿಷನರ್ ಆಗಿ ಸೇವೆ ಸಲ್ಲಿಸ್ತಾರೆ. ಆಮೇಲೆ ಡಿಸ್ಟ್ರಿಕ್ಟ್ ಕಮಿಷನರ್, ಜಿಲ್ಲಾಧಿಕಾರಿಯಾಗಿ ಅವರು ಮುಂದುವರಿತಾರೆ. 1910 ಜುಲೈ 15 ಅವರು ಪಂಕಜಮ್ಮ ಅನ್ನಕ್ಕೆ ನಮ್ಮ ಮದುವೆ ಆಗ್ತಾರೆ. ಪಂಕಜಮ್ಮ. ಮತ್ತು ಅವರಿಗೆ 6 ಜನ ಹೆಣ್ಮಕ್ಳು ಹುಟ್ಟುತ್ತಾರೆ. 6 ಮಂದಿ ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ. ಇದಿಷ್ಟು ಅವರ ಒಂದು ಜೀವನದ ಒಂದು ಮೊದಲೇ ಹಂತ. ಅವ್ರ ಹುಟ್ಟು, ಅವರ ಎಜುಕೇಷನ್ನು ಮತ್ತು ಅವರು ಮಾಡಿದಂಥ ಸಾಧನೆ ದಟ್ಟ ದಾರಿದ್ರ್ಯದೊಳಗೆ.
ಯಾವ ರೀತಿ ಅವರು ಹೋರಾಟ ಮಾಡಿದ್ರು, ಜೀವನ ಹೋರಾಟದ ಬದುಕು, ಇದನ್ನು ನಾವು ಮೊದಲೇ ಆಯಾಮದೊಳಗೆ ಹಂತದೊಳಗೆ ಇದನ್ನು ನಾವು ಅಭ್ಯಾಸ ಮಾಡಬೇಕು. ಎರಡನೇದು, ಅವರು ಜಿಲ್ಲಾಧಿಕಾರಿ ಆದ ಮೇಲೆ ಕೆಲವು ಘಟನೆಗಳನ್ನು ಶೇರ್ ಮಾಡ್ಕೊಂಡಾರ. ಕೆಲವು ಹೆಂಗೆ ಅವ್ರ ವ್ಯಕ್ತಿತ್ವ ಹೆಂಗಿತ್ತು, ಮಾಸ್ತಿ ಅವ್ರ ವ್ಯಕ್ತಿತ್ವ ಎಷ್ಟು ಎತ್ತರ ಮಟ್ಟದಲ್ಲಿತ್ತು, ಎಷ್ಟು ಎತ್ತರ ಬೆಳೆದು ಜನರಿಗೆ ಎಷ್ಟು ಹತ್ತಿರ ಇರ್ತಿದ್ರು, ಇದನ್ನ ನಾವು ಕೆಲವೊಂದು ಘಟನೆಗಳನ್ನ ಮಾತ್ರ ಹೇಳ್ತೀನಿ, ಎಲ್ಲ ಹೇಳಿಕ್ಕಾಗಿಲ್ಲ. ಸೊ ಅವರು ಜಿಲ್ಲಾಧಿಕಾರಿ ಆದ್ಮೇಲೆ ಧರ್ಮಸ್ಥಳದ ಲಕ್ಷ ದೀಪೋತ್ಸವ ಸರ್ವಧರ್ಮ ಸಮ್ಮೇಳನದಲ್ಲಿ ಅಧ್ಯಕ್ಷರಾಗಿ ಅವ್ರನ್ನ ಕರೀತಾರೆ. ಧರ್ಮಸ್ಥಳದ ಲಕ್ಷ ದೀಪೋತ್ಸವ ಸರ್ವಧರ್ಮ ಸಮ್ಮೇಳನದಲ್ಲಿ ಅಧ್ಯಕ್ಷ ಆಗ್ಲಿಕ್ಕೆ ಕರೀತಾರೆ. ಅವ್ರ ಜೊತೆ ಅವರು ಚಾರ್ಮಡಿ ಘಾಟ್ ಒಳಗೆ ಕಾರ್ ತಗೊಂಡು ಹೊಂಟಿರ್ತಾರೆ. ಅವ್ರ ಜೊತೆಗೆ ರಾಜರತ್ನಂ ಅವರು ಜೊತೆ ಇರ್ತಾರೆ. ಸೊ ಅವರಿಬ್ರು ಕೂಡ್ಕೊಂಡು ಚಾರ್ಮಡಿ ಘಾಟ್ ಬಂದು ಅವ್ರು ನೀರಡಿಕೆ ಬಿಡ್ತಾರೆ ಮಾಸ್ತಿ ಅವ್ರಿಗೆ. ಅದಕ್ಕೆ ಅಲ್ಲೊಂದು ಹಳ್ಳಿ ಇರ್ತದೆ, ಅಲ್ಲಿ ಇಳಿತಾರ. ಇಳಿದು ಅಲ್ಲಿ ಹೋದ್ಮೇಲೆ ಅಲ್ಲೊಬ್ಬ ಬಾವಿ ನೀರು ಸೇರ್ತಿರ್ತಾರೆ. ಅವನು ನೀರು ಸೇದೋದು ನೋಡಿ ನೋಡಿ ರಾಜರತ್ನವ್ರಿಗೆ ಆಶ್ಚರ್ಯ ಅನ್ಸ್ತದೆ. ಅವನ ಬಾವಿ ನೀರು ಸೇದೋದು ಒಂದು ಕೂಡ ಅಲ್ಲೊಂದು ಹೌದು ಇರ್ತದೆ, ಆ ಹೌದಿಗೆ ಹಾಕ್ತಾರೆ. ಮತ್ತೆ ನೀರು ಸೇದೋದು, ಮತ್ತೆ ಹೌದು ತುಂಬಿಸಿದ ಮೇಲೆ ಮತ್ತೆ ಹೌದಿಗೆ ಹಾಕೋದು, ಮತ್ತೆ ತನಗೆ ಉಪಯೋಗಿಸ್ಕೊಳ್ಳೋದು, ಹಿಂಗೆ ಮಾಡ್ತಿದ್ದ. ಅವ್ರು ಹೋಗಿ ಕೇಳಿದ್ರು, ನೀರು ಬೇಕಾಗಿ ನೀರಡಿಕೆ ಆಗಿದೆ ಅಂತ ಹೇಳಿ ತನ್ನ ಕೊಡ ಬಗ್ಗಿಸಿ ನೀರು ಹಾಕಿದವ. ಮತ್ತೆ ಹಿಂಗ್ಯಾಕೆ ಹೌದಿಗೆ ಹಾಕಿ ಹಾಕಿ ನೀರು ತೊಗೊಂಡು ಹೋಗ್ತೀನಿ ನೀನು ಅಂತ ಹೇಳಿ. ಇಲ್ಲೊಬ್ರು ಜಿಲ್ಲಾಧಿಕಾರಿ ಇದ್ರಿ, ಭಾರಿ ಒಳ್ಳೆ ಮನುಷ್ಯ, ಅವ್ರು ನಮ್ಗೆ ಕಂಡೀಷನ್ ಮಾಡಿದ್ರು, ಬಾವಿ ತೆಗಿಸ್ಕೊಡ್ತೀನಿ, ಆದ್ರೆ ಅದನ್ನ ಏನು ಮಾಡ್ಬೇಕಂದ್ರೆ ಆ ತೊಟ್ಟಿಗೆ ನೀರು ಹಾಕಿನೇ ತೊಗೊಂಡೋಗು, ಯಾಕಂದ್ರೆ ಪಶು ಪಕ್ಷಿಗಳು ಇರ್ತಾವು, ದನಕರುಗಳು ಇರ್ತಾವು, ಅವಕ್ಕೂ ನೀರು ಕುಡಿಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ. ಅವ್ರು ರಾಜರತ್ನಮ್ಮವ್ರು ಅಂದ್ರು, ಏ ನೀವು ಅಲ್ರಿ ಅಂತೇಳಿ ಮಾಸ್ತಿಯವ್ರಿಗೆ. ಅವ್ರು ಮಾಸ್ತಿಯವ್ರು ಹೇಳ್ಕೊಳ್ಳ, ಹಳ್ಳಿ ಮನುಷ್ಯಾಗ ಹೇಳಿಲ್ಲ, ಹೋಗ್ಬಿಟ್ರು. ಹಿಂಗ ತಮ್ಮದು ಸಾಧನೆ ಇದ್ರು ತಂದು ಹೇಳ್ಕೊಳ್ಳೋಂಗಿಲ್ಲ. ಇಂಥ ಒಂದು ವಿಶೇಷ ವ್ಯಕ್ತಿತ್ವ ಮಾಸ್ತಿಯವ್ರದಾಗಿತ್ತು. ಸೊ ತಾನು ಮಾಡಿದ ಜಿಲ್ಲಾಧಿಕಾರಿಯಾಗಿ ಎಷ್ಟು ಸಮಾಜ ಸೇವೆ ಮಾಡಿದರು, ಅದು ಒಬ್ರು ಒಂದು ನಾ ಇಂಥದ್ದು ಮಾಡಿದೆ ಅಂತ ಹೇಳಿ ಅವ್ರು ತಾನು ಹೇಳ್ಕೊತಿದ್ದಿಲ್ಲ. ಇದು ಅವರ ಒಂದು ವಿಶೇಷ ವ್ಯಕ್ತಿತ್ವ. ಇನ್ನೊಂದು ಘಟನೆ, ಅವರು ನಿಸ್ಸಾರ್ ಅಹಮದ್ ಅವ್ರ ಜೊತೆ ಅಗ್ನಿ ಕ್ಲೋಸ್ ಕಾಂಟ್ಯಾಕ್ಟ್ ಇತ್ತು. ನಮ್ಗೆ ಗೊತ್ತಿರಬೇಕು, ನಿಸ್ಸಾರ್ ಅಹಮದ್ ಅವರು ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಹೊಳಪಿನಲ್ಲಿ ಅಂತ ಹೇಳಿ ಹಾಡು ಬರ್ತಾರೆ. ನಿಸ್ಸಾರ್ ಅಹಮದ್ ಅವರು ಮಾಸ್ತಿಯವರ ಒಂದು ಮನೆ ಶಿಷ್ಯನ ಅವರು. ಸೊ ಅವರು ಒಬ್ರಿಗೊಬ್ರು ಮಾತಾಡ್ಕೊತ ಹೋಗ್ತಿದ್ರು. ಏ ಹೆಂಗೆ ನಿಮ್ಮ ಮನೆಯೊಳಗೆ ಹೆಂಗಿದ್ದಾರ, ನಿಮ್ಮಪ್ಪ ಹೆಂಗಿದ್ದಾರ, ನಿಮ್ಮವ್ವ ಹೆಂಗಿದ್ದಾರ ಅಂತೇಳಿ ಮಾಸ್ತಿಯವರು ಮಾತಾಡೋ ಮುಂದೆ ಒಬ್ಬ ಗಾಂಧಿ ಬಜಾರ್ ಒಬ್ಬ ವಯಸ್ಸಾದ 60 ವರ್ಷದ ವ್ಯಕ್ತಿ ಬಂದ. ಸುಮಾರು ವಯಸ್ಸಾಗಿತ್ತು ಮಾಸ್ತಿಯವರಿಗೆ, ಮತ್ತೆ ಇವ್ ಬಂದವನ 60 ವರ್ಷ ಅಂದ್ರೆ ಅವ್ರಿಗೆ ಎಷ್ಟಾಗಿತ್ತು. ಸೊ 60 ವರ್ಷದ ವಯಸ್ಸಾದ ವ್ಯಕ್ತಿ ಬಂದು ಅಲ್ಲಿ ನಿಂತು ಮಾಸ್ತಿಯವ್ರಿಗೆ ನಮಸ್ಕಾರ ಮಾಡಿದ. ಅವ್ರು ಮಾಸ್ತಿಯವ್ರು ಹಿಂಗ ದಿಟ್ಟಿಸ್ ನೋಡಿದ್ರು. ದಿಟ್ಟಿಸ್ ನೋಡಿ, ಏನಿ ನಾರಾಯಣ ಭಟ್ ಅಲ್ಲನು ಅಂತ ಹೇಳಿ ಅವ್ರು ಗಾಬರಿ ಗೊತ್ತ ಅವಂಗ, ನಾರಾಯಣ ಭಟ್ಟ ಅಂತ. ಹೌದ್ರಿ ಅಂತ ಹೇಳಿ ನಮಸ್ಕಾರ ಮಾಡಿ ಕೈ, ಹೌದ್ರಿ ನಾರಾಯಣ ಭಟ್ಟ ಅಂತ. ನೀ ಚಿಕ್ಕಮಗಳೂರೊಳಗ ನಾ ಅಸಿಸ್ಟೆಂಟ್ ಕಮಿಷನರ್ ಆದಾಗ ನಿಮ್ಮ ತಂದೆ ಸರ್ಕಿಟ್ ಹೌಸ್ನೊಳಗ ಅಡಿಗೆ ಮಾಡ್ತಿದ್ರು, ನೀ ಇನ್ನೂ ಸಣ್ಣ ಹುಡುಗವ. ನಿಮ್ಮ ತಂದೆ ತೀರ್ಕೊಂಡು ನನ್ನ 40 ವರ್ಷದಿಂದ ಗೊತ್ತಾಗಿತ್ತು, ಭಾರಿ ಚಲೋ ಅಡಿಗೆ ಮಾಡ್ತಿದ್ರು. ಹಿಂಗ ಮನೆ ಮನೆ ಏನೋ ಆಗ್ಯದ ವಿಷಯ ಅನ್ನೋ ಟೈಪ್ ಹೇಳ್ತಿದ್ರು, ಮಾತಾಡ್ತಿದ್ರು. ಒಂದು ಎಷ್ಟು ಜ್ಞಾಪಕ ಶಕ್ತಿ, ಒಂದು ಹಸಿರು ನೆನಪಿನ ಶಕ್ತಿ, ಈಗೂ ಎವರ್ ಗ್ರೀನ್ ಮೆಮರಿ ಪವರ್. ಅಷ್ಟು 40 ವರ್ಷ ಆದದ್ದು ಸುದ್ದಿ ಈಗ ನಿನ್ನೆ ಮೊನ್ನೆ ನೋಡಿದವ್ರಂಗೆ ಮಾತಾಡ್ತಿದ್ದರು. ಇದು ಅವರ ಒಂದು ನೆನಪಿನ ಶಕ್ತಿ ಬಗ್ಗೆ, ಒಂದು ವ್ಯಕ್ತಿಯನ್ನು ನೆನಪಿಟ್ಕೊಳ್ಳೋದ್ರ ಬಗ್ಗೆ, ಹೆಸರು ನೆನಪಿಟ್ಕೊಳ್ಳೋದು, ಇವರು ಅವರ ಒಂದು ಜೀವನದಲ್ಲಿ ಒಂದು ಅವರ ಮಹತ್ವ ನಮಗೆ ಕಾಣ್ತದೆ. ಮತ್ತು ಇದನ್ನು ನಿಸ್ಸಾರ್ ಅಹಮದ್ ಅವರು ಎಲ್ಲಿ ಭಾಷಣ ಮಾಡಿದ್ರು, ಅವ ಹಿಂಗ ಇನ್ನೊಬ್ಬ ಹಳ್ಳಿ ಅವನಿಗೆ ನಮಸ್ಕಾರ ಮಾಡೋ, ನಮಸ್ಕಾರ ಅಂತ ತೆಗಿಲಿಲ್ಲ, ಎಲ್ಲ ಕರೆನೇ ಇತ್ತು ಅವ್ರಿಗೆ, ಹೌದ್ರಿ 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 ಅಂತ ಹೇಳಿ. ಸೊ ಇದು ನಿಸ್ಸಾರ್ ಅಹಮದ್ ಅವರು ಎಲ್ಲೇ ಭಾಷಣ ಇದ್ರು ಮಾಸ್ತಿ ಅವ್ರ ಬಗ್ಗೆ ಇದನ್ನ ಹೇಳ್ತಿದ್ದ, ಇಂಥ ಒಂದು ಘಟನೆ. ಸೊ ಈ ತರ ಮಾಸ್ತಿಯವರ ವ್ಯಕ್ತಿತ್ವ ಒಂದು ಆಕಾಶದ ಎತ್ತರಕ್ಕೆ ಅವ್ರ ವ್ಯಕ್ತಿತ್ವ ಇತ್ತು. ಮುಂದೊಂದು ಘಟನೆ ನಡೀತದ. ಶ್ರೀನಾಥ್, ಚಿತ್ರನಟ ಶ್ರೀನಾಥ್ ನಿಮ್ಗೆಲ್ಲ ಗೊತ್ತಿರಬೇಕು. ಅವರ ಅಣ್ಣೊಬ್ಬ ಇದ್ದ. ಈ ಶ್ರೀನಾಥ್ ಪಿಕ್ಚರ್ ಆಕ್ಟರ್ ಅವರು ಫಿಲ್ಮಿಗೆ ಬಂದ್ರು ಅವರು. ಅವ್ರ ಅಣ್ಣೊಬ್ಬ ನಾಟಕ ರಂಗದಾಗ ಇದ್ರು ಅವರು. ಅವ್ರ ಹೆಸರು CR ಸಿಂಹ. ಮುಂದೆ ಅವರು ಪಿಕ್ಚರ್ ಬರ್ತಾರೆ CR Simha. CR Simha ಅವರು ರಂಗಭೂಮಿ ಕಲಾವಿದರು. ಅವ್ರ ಜೊತೆ ನಡೆದಂಥ ಘಟನೆ ಸುಮಾರು 1972ನೇ ಇಸ್ವಿಯೊಳಗೆ ಆದಂಥ ಘಟನೆ. CR Simha ಅವರು ತಮ್ಮ ಗೆಳೆಯರನ್ನ ತಂಡರೆಲ್ಲ ಕೂಡಿಸಿಕೊಂಡು ನಟರಂಗ ಅಂತ ಹೇಳಿ ಒಂದು ರಂಗ ತಂಡವನ್ನು ಮಾಡ್ತಿದ್ರು, ನಾಟಕ ಆಡ್ತಿದ್ರು, ಸ್ಥಾಪಿಸಿದ್ರು. ಮತ್ತು ಅದರ ಒಂದು ಪ್ರದರ್ಶನದ ಮೊದಲೇ ನಾಟಕವನ್ನು ಅವರು ಕತಿ ಹುಡುಕಿದ್ರು. ಅದು ಕಾಕನ ಕೋಟೆ ಅಂತೇಳಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೆದಂತ ಒಂದು ನಾಟಕ ಕಾಕನ ಕೋಟೆ. ಆ ಕಾಕನ ಕೋಟೆ ಪಿಕ್ಚರು ಆಗಿತ್ತು, ನಿಮಗೆಲ್ಲ ಗೊತ್ತಿರ್ಬೇಕು. ಕಾಕನ ನೇ ಸಾರ ನೋಡು ನೇಸರ ನೋಡು ನೇಸಾರ ನೋಡು ನೇಸರ ನೋಡು, 3-4 ಬೇರೆ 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 ರೀತಿಯಿಂದ ಹಾಡ್ತಾರೆ. ಸಿ ಅಶ್ವಥ್ ಅವರು ಸಂಗೀತ ನಿರ್ದೇಶನ, ಸುಲೋಚನಾ ಅಂತ ಹೇಳಿ ಹಾಡದಕ್ಕೆ ಒಳ್ಳೆ ಸಿಂಗರ್. ಸೊ ಹಿಂಗ ನೇಸಾರ ನೋಡು ಅದೊಂದು ರಾಗ ಬೇರೆ, ಅದೊಂದು ಧಾಟಿ ಬೇರೆ, ಹಿಂಗ ಅದನ್ನ ಅಳವಡಿಸ್ಕೊಂಡ್ರು ಪಿಕ್ಚರ್ ಒಳಗೆ. ಆ ಕಾಕನ ಕೋಟೆ ಚಿತ್ರವನ್ನ, ಇದು ನಾಟಕವನ್ನು ಆಡ್ಬೇಕಂತ ಹೇಳಿ, ಭೇಟಿ ಆಗ್ಲಿಕ್ಕಂತ ಹೇಳಿ ಅವರು CR Singh ಅವರು ನೇರವಾಗಿ ಮಾಸ್ತಿಯವ್ರ ಹತ್ರ ಬರ್ತಾರೆ. ಮಾಸ್ತಿ ಅವ್ರು ಹಿಂಗ ನೋಡಿ ಕುಲ ಗೋತ್ರ ಕೇಳಿದ್ರು, ಯಾರು ಮಂದಿಯವರು ಏನು ಅಂತ ಹೇಳಿ. ಅದನ್ನೆಲ್ಲ ನೋಡಿದ ಮೇಲೆ, ನೀ ರಾಮಸ್ವಾಮಿಯವರ ಮಗ ನೀನು ಕಂಡಿಡ್ದ್ಬಿಟ್ರು. ಏ ಹೌದ್ರಿ, ರಾಮಸ್ವಾಮಿ ಅವ್ರ ಮಗ. ಏ ನಿಮ್ ಕುಲದೇವರು ಮದ್ದೂರು ನರಸಿಂಹ, ಅದಕ್ಕೆ ಮೊದ್ಲೇ ಯಾರ ಮಗ ಇರ್ತಾರ ಅವ್ರಿಗೆ ನರಸಿಂಹ ನರಹರಿ ಅಂತ ಹೆಸರು ಇಡ್ತಾರೆ ನಿಮ್ಮ ಮಂದಿಯೊಳಗ ಅಂತ ಹೇಳಿ ಈಗ CR Singh ಮಾತಾಡ್ತಾರೆ. ನಿಮ್ಮ ಮುತ್ತಾತನ ಕಾಲದಿಂದ ಹಿಂಗ ನಡ್ಕೊಂಡು ಬಂದದ್ದು ಅಂತ ಹೇಳಿ, ಹುಲಿ ಸಿಂಹ ಕರಡಿ ಅಂತ ವ್ಯಕ್ತಿ ಅಲ್ಲಿ ನೀನು ನರಸಿಂಹನಿ ಅಂತ ಹೇಳಿ ಆ CR Singh ಜೋಡಿ ಮಾತಾಡ್ತಾರೆ. ಈ ತರ ಆ ಕಾಕನ ಕೋಟೆ ಪ್ರಚಂಡ ಯಶಸ್ಸು ಗಳಿಸ್ತದೆ. ನಾಟಕನೂ ಯಶಸ್ಸು ಗಳಿಸ್ತದೆ, ಪಿಕ್ಚರ್ ಯಶಸ್ಸು, ರಾಜ್ಯ ಪ್ರಶಸ್ತಿ ಸಿಗ್ತದೆ ಕಾಕನ ಕೋಟೆಗೆ. ಸೊ ಇಂಥ ಒಂದು ಉತ್ತಮ ಕತೆ ಮಾಸ್ತಿಯವರ ಬರೆದದ್ದಕ್ಕೆ, ನಾಟಕನ ಬರೆದದ್ದಕ್ಕೆ ಅವ್ರನ್ನ ಸನ್ಮಾನ ಮಾಡಿದ್ರು. ಸನ್ಮಾನ ಮಾಡಿ ಆಗ CR Singh ಅವರು ಬಾಜು ಕೂತಿದ್ರು. ಆಮೇಲೆ ಇದು ಬಹಳ ಉತ್ತಮ ಕಥೆ ಅಂತ ಹೇಳಿ ಪ್ರಶಸ್ತಿ ಕೊಟ್ಟರು, ಸನ್ಮಾನ ಮಾಡಿದ್ರು. ಮಾಸ್ತಿಯವರು CR Singh ಕರೆದ್ರು, ಅಲ್ಲೂ ಬರ್ದದ್ ನಾನು ನಾಟಕ, ಇವ್ರ ಕತೆ ಅಂತಾರಲ್ಲ, ನಾಟಕ ಹೆಂಗ್ ಕತೆ ಆಗ್ತದ ಅಂತ ಇಷ್ಟರ ಮಟ್ಟಿಗೆ ಕೀನ್ ಅಬ್ಸರ್ವೇಷನ್ ಅವರು ಮಾಸ್ತಿಯವರು. ಅಂದ್ರೆ ಕತೆ ಬೇರೆ, ನಾಟಕ ಬೇರೆ, ಇವೆಲ್ಲ ಒಟ್ಟು ಹೇಳ್ತಿದ್ರು ಅವರು. ಆದ್ರೆ ಇಷ್ಟರ ಮಟ್ಟಿಗೆ ಅವರು ಹಾಸ್ಯ ಚಟಾಕಿ ಮಾಡ್ತಿದ್ರು CR Singh. ಇಂಥ ಒಂದು ಮಾಸ್ತಿಯವರ ಜೀವನದೊಳಗೆ ನಾವು ನೋಡ್ತೀವಿ. ಅದೇ ಥರ ಮುಂದೆ ಇನ್ನೊಂದು ಘಟನೆ ಬರ್ತದೆ. ಅದು LS Sheshagiri Rao ಅಂತ ಹೇಳಿ ಅವ್ರ ಜೊತೆ ನಡೆದಂಥ ಒಂದು ಘಟನೆ. LS Sheshagiri ಅವರು ಕನ್ನಡ ಸಾಹಿತ್ಯ ಪರಿಷತ್ತದ ಅಧ್ಯಕ್ಷರಾಗಿದ್ದರು. ಅವಾಗ ಮಾಸ್ತಿಯವರು ಒಂದಿಷ್ಟು ಅಮೌಂಟ್ ಕೊಟ್ಟರು, ಹಣ ಕೊಟ್ಟು ಅವ್ರು ಕಳಿಸಿದ್ರು. ಕಳಿಸಿ, ಇದನ್ನ ನೀನು ಕನ್ನಡ ಸಾಹಿತ್ಯ ಪರಿಷತ್ತು ಲೆಕ್ಕದ ಸೇರಿಸ್ಕೋ ಅಂತ ಹೇಳಿದ್ರು. ಅವರಿಗೆ ಶೇಷಗಿರಿ ರಾವ್ ಗೊತ್ತಾಗಲಿ, ಇದೇನಿದು ಹೊಸದು ಇವ್ರು ಮಾಡಿದ್ದು ಅಂತ ಹೇಳಿ ಸೀದಾ ಮನೆಗೆ ಬಂದರು. ಯಾವ ಹಣ ಎಲ್ಲಿ ನಾ ಯಾಕೆ ಸೇರಿಸ್ಕೋಬೇಕು ಅಂತ ಕೇಳಿದರು ಶೇಷಗಿರಿ ರಾವ್. ಅವಾಗ ಮಾಸ್ತಿಯವರು ಹೇಳ್ತಾರೆ, ಹಿಂಗೆ ನಾನು ತಿಪಟೂರಿಗೆ ಹೋಗಿದ್ದೆ, ಅಲ್ಲೊಂದು ಫಂಕ್ಷನ್ ಇತ್ತು, ಅವರು ನನಗೆ ಗಾಡಿ ಚಾರ್ಜ್ ಕೊಡ್ತಾರೆ ಅನ್ನೋದು ಗೊತ್ತಿದ್ದಿಲ್ಲ, ಅದು ಗಾಡಿ ಚಾರ್ಜ್ ಕೊಟ್ಟರು. ನಾ ಹೋಗಿದ್ದು ಕನ್ನಡದ ಕೆಲಸಕ್ಕೆ, ಹಿಂಗಾಗಿ ಅದು ಕನ್ನಡದ ರೊಕ್ಕ, ಹಿಂಗಾಗಿ ಅದು ಕನ್ನಡ ಸಾಹಿತ್ಯ ಪರಿಷತ್ ನಿಧಿಗೆ ಹೋಗ್ಬೇಕು, ಅದಕ್ಕೆ ನಿನಗೆ ಕೊಟ್ಟಿ ನಾನು ಅಂತ ಹೇಳಿ ದಯಮಾಡಿ ಸ್ವೀಕರಿಸ್ಬೇಕು ಅಂತ ಹೇಳಿ ಶೇಷಗಿರಿ. ಅಂದ್ರೆ ಕನ್ನಡದ ಬಗ್ಗೆ ಅವ್ರಿಗೆ ಎಷ್ಟು ಪ್ರೇಮ ಇತ್ತು, ಎಷ್ಟು ಆದರ ಇತ್ತು. ಮನೆ ಭಾಷೆ ತಮಿಳಿದ್ರು ಸಹಿತ ಕನ್ನಡದ ಬಗ್ಗೆ ಅವ್ರಿಗೆ ಎಷ್ಟು ಪ್ರೀತಿ ಇತ್ತು ಅನ್ನೋದು ನಮಗೆ ಗೊತ್ತಾಗ್ತದೆ. ಮತ್ತು ಅದು ಕನ್ನಡ ಭಾಷೆಗೆ ಸೇರುವಂಥ ದುಡ್ಡು, ಈ ಥರ ಅವರ ಘಟನೆಗಳು. ಸೊ ಸಾಕಷ್ಟು ಘಟನೆಗಳನ್ನ ಹೇಳೀನಿ, ಒಂದು ನಾಲ್ಕೈದು ಘಟನೆಗಳು. ಈ ಥರ ಬಾಳು, ಬರಹ ಮತ್ತು ಮಾತು ಮೂರು ಒಂದು ಮಾದರಿ ಇರುವಂಥ ವ್ಯಕ್ತಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಇನ್ನು ಮೂರನೇ ಆಯಾಮಕ್ಕೆ ಬರೋದು ಅವರ ಒಂದು ಸಾಹಿತ್ಯ ಕೃಷಿ. ಒಂದನೇದು ಅವರ ಜೀವನ, ಎರಡನೇದು ಅವರು ಆದಂಥ ಕೆಲವೊಂದು ಘಟನೆಗಳು, ಮೂರನೇದು ಅವರ ಜೀವನ, ಮೂರನೇದು ಅವರ ಸಾಹಿತ್ಯ ಕೃಷಿ. ಅವರು ಸಾಕಷ್ಟು ತಮ್ಮ ಜೀವನ ಚರಿತ್ರೆಯನ್ನು ಬರೆದಾರ, ಬಯೋಗ್ರಫಿ, ಮತ್ತು ಸಣ್ಣ ಕಥೆಗಳನ್ನ ಬರೆದಾರ, ಸಣ್ಣ ಸಣ್ಣ ಕಥೆಗಳನ್ನ, ಮತ್ತು ಕಾದಂಬರಿಗಳನ್ನ ಬರೆದಾರ, ಕಾವ್ಯಗಳನ್ನ ಬರೆದಾರ, ನಾಟಕಗಳನ್ನ ಬರೆದಾರ, ನೀಳುಗತೆಗಳನ್ನ ಬರೆದಾರ ಮತ್ತು ವಿಮರ್ಶೆಗಳನ್ನ ಬರೆದಾರ. ಒಂದ ಭಾಷೆ ಅಲ್ಲ, ಇಂಗ್ಲೀಷ್ದಾಗೂ ಬರೆದಾರ, ತಮಿಳದಾಗ ಬರೆದಾರ. ಈ ತರ 123 ಕೃತಿಗಳನ್ನ ಬರೆದಾರ. 123 ಕೃತಿ. ಅವರು ತಮಿಳು ಮನೆ ಭಾಷೆ ಆದರೂ ಕನ್ನಡದ ಬಗ್ಗೆ ಇರೋ ಪ್ರೇಮದಿಂದ ಮಾಸ್ತಿ ಕನ್ನಡದ ಆಸ್ತಿ ಅಂತ ಹೇಳಿ ಕರೆದ್ರು. ಮೊದಲೇಕ ಅವರು ಶ್ರೀನಿವಾಸ ಅಂಥೇಳಿ ಕಾವ್ಯನಾಮದಿಂದ ಬರೀತಿದ್ರು. ಆದ್ರೆ ಶ್ರೀನಿವಾಸ ಅನ್ನೋದು ಮರ್ತು ಹೋಗ್ಬಿಡ್ತು, ಮಾಸ್ತಿ ಅನ್ನೋದು ಫೇಮಸ್ ಆಗ್ಬಿಡ್ತು. ಹಿಂಗಾಗಿ ಶ್ರೀನಿವಾಸ ಅನ್ನೋದು ಮರೆತು ಮಾಸ್ತಿ ಅನ್ನೋದು ಪ್ರಸಿದ್ಧ ಆಗೋದು. ಅಷ್ಟರ ಮಟ್ಟಿಗೆ ಅವರು ಕನ್ನಡದ ಬಗ್ಗೆ ಇರುವಂಥ ಪ್ರೇಮ. ಮತ್ತು ಮೊದಲೇದ್ದು ಕಾದಂಬರಿಗಳು. ಒಂದನೇದು ಚನ್ನ ಬಸವ ನಾಯಕ, ಇದು ಅವರು ಕಾದಂಬರಿ. ಇನ್ನೊಂದು ಚಿಕ್ಕವೀರ ರಾಜೇಂದ್ರ. ಇವೆರಡು ಕಾದಂಬರಿಗಳನ್ನು ಬರೆದರು. ಚನ್ನ ಬಸವ ನಾಯಕ ಸುಮಾರು 1949ರಲ್ಲಿ ಬರೆದರು. ಇದು ಬಿದನೂರಿನ ನಾಯಕನ ಮನೆತನದ ಕತೆ. ಚನ್ನ ಬಸವ ಒಬ್ಬ ಒಳ್ಳೆ ವ್ಯಕ್ತಿ ಇದ್ದ, ಆದ್ರೆ ಅವನಿಗೆ ಅಧಿಕಾರ ಬಂದ್ಬಿಡ್ತು. ಅಧಿಕಾರ ಬಂದ ಮೇಲೆ ಯಾವ ರೀತಿ ಬದಲಿ ಆಗ್ತಾನ ಮನುಷ್ಯ ಅನ್ನೋದ್ರ ಬಗ್ಗೆ ಕಥಾವಸ್ತು ಅದು. ಅಧಿಕಾರ ಇಲ್ದಾಗ ಹೆಂಗಿರ್ತಾನ ವ್ಯಕ್ತಿ, ಅಧಿಕಾರ ಬಂದ ಮೇಲೆ ಯಾವ ರೀತಿ ಬದಲಾವಣೆ ಆಗ್ತಾನ ಅನ್ನೋದ್ರ ವಿಷಯದ ಬಗ್ಗೆ ಬಹಳ ಚಂದ ಚಿತ್ರಿತ ಮಾಡ್ಯಾರ ಅವರು ಮಾಸ್ತಿಯವರು. ಮತ್ತು ಅಲ್ಲಿಯ ಮನೆತನದ ಅವ್ಯವಸ್ಥೆ ಮತ್ತು ರಾಣಿಯ ಕೆಟ್ಟ ನಡತೆ ಮತ್ತು ತಾಯಿ ಮಕ್ಕಳ ವೈಮನಸ್ಸು ಮತ್ತು ಅಕ್ರಮ ಸಂಬಂಧ, ಇವೆಲ್ಲಗಳನ್ನು ನಾವು ಅಲ್ಲಿ ನೋಡಬಹುದು. ಇದು ಚನ್ನ ಬಸವ ನಾಯಕನ ಒಂದು ಕಾದಂಬರಿ. ಅದನ್ನು ನಾವು ಸಿಕ್ತು ನಾವು ಓದಬಹುದು. ಮತ್ತು ಇನ್ನೊಂದು 1956ರೊಳಗ ಚಿಕ್ಕವೀರ ರಾಜೇಂದ್ರ, ಪ್ರಕಟವಾಯಿತು. ಇದು ಕೊಡಗಿನ ರಾಜಕೀಯ ದುರವಸ್ಥೆಯ ಒಂದು ಕೊನೆಯ ರಾಜ ಇದ್ದ, ಆ ರಾಜಕೀಯ ದುರವಸ್ಥೆ ಚಿಕ್ಕವೀರ ರಾಜೇಂದ್ರ ಅವನ ಒಂದು ದುರಂತ ಜೀವನ ಕಥಾವಸ್ತು ಆಗಿದೆ ಚಿಕ್ಕವೀರ ರಾಜೇಂದ್ರ. ಮತ್ತು ರಾಜನ ಒಂದು ಲಂಪಟತನ ಮತ್ತು ದುಷ್ಟ ಸ್ನೇಹ, ಅಧಿಕಾರ ಲಾಲಸೆ, ಪ್ರಜಾಹಿತ ನಿರ್ಲಕ್ಷ್ಯ, ಸ್ವಾರ್ಥ, ಸ್ವೇಚ್ಛಾ ಪ್ರವೃತ್ತಿ ಮತ್ತು ಅದರಿಂದ ಆಗುವ ಅವನತಿ, ಇದ ಚಿಕ್ಕವೀರ ರಾಜೇಂದ್ರ ಇದರದ ಕಥಾವಸ್ತು. ಮತ್ತು 1883ರೊಳಗೆ ಅದಕ್ಕೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ತು. ಅಷ್ಟು ಚಂದ ಅವರು ಚಿತ್ರಿತ ಮಾಡಿದ್ರು, ಜ್ಞಾನಪೀಠ ಪ್ರಶಸ್ತಿ ಸಿಕ್ತು. ಇಲ್ಲಿ ಬರುವಂಥ ಪಾತ್ರಗಳು ಒಂದು ರಾಜ, ರಾಣಿ ಮತ್ತು ಕೊಡಗಿನ ಜನ, ಅರಮನೆ, ಅಧಿಕಾರಿಗಳು ಮತ್ತು ಬ್ರಿಟಿಷ್, ಇಷ್ಟು ಪಾತ್ರವರ್ಗ ತಗೊಂಡು ಅವರು ಕಾದಂಬರಿಯನ್ನು ಬರೆದಾರೆ. ಮತ್ತು ಅದು ಎಲ್ಲ ಭಾಷೆಗಳಿಗೂ ಅನುವಾದ ಆಗಿದೆ. ಭಾರತದ ಎಲ್ಲ ಭಾಷೆಗಳು ಚಿಕ್ಕವೀರ ರಾಜೇಂದ್ರ ಅನುವಾದ ಆಗಿದೆ. ಸೊ ಇದು ಅವರ ಜೀವನದಲ್ಲಿ ಒಂದು ಮಹತ್ವದ ಒಂದು ಕಾದಂಬರಿ. ಅದು ಜ್ಞಾನಪೀಠ, ಒಂದು ಜ್ಞಾನಪೀಠ ಪ್ರಶಸ್ತಿ ಸಿಗಲಿಕ್ಕೆ ಚಿಕ್ಕವೀರ ರಾಜೇಂದ್ರ ಕಾದಂಬರಿ ಬಹಳ ಅನುಕೂಲ ಆಯಿತು ಅವರಿಗೆ ಒಂದು. ಮತ್ತು ಅದೇ ಥರ ಶ್ರೀರಾಮನ ಪಟ್ಟಾಭಿಷೇಕ, ಶ್ರೀರಾಮನ ಬಗ್ಗೆ ಎಲ್ಲ ಒಂದು ಸರಳ ರಗಳೆಯನ್ನು ನುಡಿಸುವಂಥ ಒಂದು ಕಾವ್ಯವನ್ನು 9000 ಸಾಲುಗಳು 1972ರಲ್ಲಿ ಬರೆದು ಇಡೀ ರಾಮಾಯಣವನ್ನೇ ಬರೆದ್ಬಿಟ್ರು. ಅಷ್ಟರ ಮಟ್ಟಿಗೆ ಅವರು ರಾಮಾಯಣದ ಬಗ್ಗೆನೂ ಅವರಿಗೆ ಬಹಳ ಆಸಕ್ತಿ, ರಾಮಾಯಣದ ಬಗ್ಗೆನೂ ಅವರು ಬರೀತಾರೆ. ನೆಕ್ಸ್ಟು ಅವರ ಒಂದು ಆತ್ಮಕಥೆ ಭಾವ ಅಂತ ಹೇಳಿ ಬರೆದು 3 ಸಂಪುಟಗಳೊಳಗೆ ಅದು ಭಾವ ಪ್ರಕಟ, 3 ಸಂಪುಟಗಳೊಳಗೆ. ಮತ್ತು ಅದೇ ಥರ ರವೀಂದ್ರನಾಥ್ ಟ್ಯಾಗೋರ್ ಅವ್ರ ಬಗ್ಗೆನೂ ಸ್ಟಡಿ ಮಾಡಿ ಅದಕ್ಕೊಂದು ಬುಕ್ ಬರೀತಾರೆ. ಶ್ರೀರಾಮಕೃಷ್ಣ ಪರಮಹಂಸರ ಬಗ್ಗೆನೂ ಪುಸ್ತಕ ಬರೆದಾರೆ. ಮತ್ತು ಇಂಗ್ಲೀಷ್ ಭಾಷೆ ಒಳಗೆ 17 ಗ್ರಂಥಗಳನ್ನು ಇಂಗ್ಲೀಷ್ನೊಳಗೆ ಬರೆದಾರೆ. ಅವ್ರು ಯಾವಾಗ DC ಯಾವಾಗ ಕೆಲಸ ಮಾಡ್ತಿದ್ರು, ಯಾವಾಗ ಬರೀತಿದ್ರು ನಮಗೆ ಕೇಳಿದ್ರೆ ಆಶ್ಚರ್ಯ ಅನಿಸ್ತದೆ. ಎಷ್ಟು ಅವರಿಗೆ ಅದು ತಲ್ಲೀನಾಗ್ತಿದ್ರು ಜೀವನದೊಳಗೆ ಹೇಳಿ ನಾವು ತಿಳ್ಕೊಬಹುದು.